ಹಾಗೆ ಚಿಕ್ಕತಿರುಪತಿ ಗ್ರಾಮದ ಹಿರಿಯ ಮುಖಂಡರಾದ ನ್ಯಾತಪ್ಪನವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನ ಮಾಡ್ತೇನೆ. ಹಾಗೆ ನಮ್ಮ ಹಿರಿಯ ನಾಯಕರಂತ ರಾಜಾರಾಮ್ ಅವರು
ನಾಗರಿಕ ಬಂಧುಗಳಿಗೆ, ಪತ್ರಿಕಾ ಮಾಧ್ಯಮದವರಿಗೆ ಮತ್ತೆ ಸಪ್ತಗಿರಿ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಈ ಒಂದು ಸಮಾರಂಭದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈಗ ದೀಪವನ್ನ ಬೆಳಗಿಸೋದ್ರ ಮುಖಾಂತರ ಈ ಒಂದು ಶಿಬಿರವನ್ನ ಎಲ್ಲಾ ಮುಖಂಡರು
ಬಗ್ಗೆ ಮಾತಾಡ್ತಾರೆ. ಡೈರಿಯಲ್ಲಿ ನೀವು ಹಾಲಲ್ಲ, ಹಾಲು, ಬೆಣ್ಣೆ, ತುಪ್ಪ, ಮೊಸರು ಎಲ್ಲವೂ ಅಂತ ಸ್ಕೂಲ್ ಇರ್ಬೋದು, ಈ ತರದ್ದು. ಆದ್ರೆ ನೀವು ಮುಖ್ಯವಾಗಿ ಜನರಿಗೆ ಕೊಡ್ಬೇಕಾಗಿರೋದು ನೀಡ್ಸ್ ಏನಿದೆಯೋ, ನೀವು ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಚರಂಡಿ ಇರ್ಬೋದು. ಹಾಗೇನೆ ಏನಿವತ್ತು ಈ ಉಚಿತ ತಪಾಸಣೆ ಶಿಬಿರ ತಪಾಸಣೆ ಆದ ಮೇಲೆ ನಿಮಗೆ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಿಸೋದಕ್ಕೆ ಮಾಹಿತಿಯನ್ನ ಕೊಟ್ಟು ಹೆಚ್ಚಿನ ಚಿಕಿತ್ಸೆಗೆ ಯಾವತ್ತು ಕರ್ಕೊಂಡು ಹೋಗ್ತೀವಿ ಅಂತ ಸಹ ನಾವು ಹೇಳ್ತಾ ಮಾಡ್ತೇನೆ. ನಮ್ ನಾಯಕರು ಏನು ಹಿರಿಯ ಮುಖಂಡರಿದ್ದಾರೆ, ಅವರೆಲ್ಲರೂ ಫಸ್ಟ್ ಶುಗರ್ ಚೆಕ್ ಮಾಡ್ಕೊಳ್ಳಿ, ಬ್ಲಡ್ ಚೆಕ್ ಮಾಡಿಸ್ಕೊಳ್ಳಿ. ನಾವು ತಾವು ಫಸ್ಟ್
ಎಲ್ಲ ಒಂದು ಕೈ ಅಕ್ಕ
ಒಬ್ಬರನ್ನೊಬ್ರು ನೀವೇ ಇಟ್ಕೊಳ್ಳಿ.
ಒಬ್ಬೊಬ್ರು ಒಬ್ರು ಕೈ ಹಿಡ್ಕೊಳ್ರಿ.
ಅಕ್ಕ ಸ್ವಲ್ಪ ಹಿಂದೆ ಬನ್ನಿ ಅಕ್ಕ. ಅಕ್ಕ ಅಕ್ಕ ಸ್ವಲ್ಪ ಹಿಂದಕ್ಕೆ, ನೀವು ಸ್ವಲ್ಪ ಈ ಕಡೆ ಬನ್ನಿ.
ನೀನ್ ಬಾ ಮಾತಾಡೆ, ಮುಂದಕ್ಕೆ ಬಾ, ಕಡೆ ಬಾ.
ಹಾಂ, ಹಂಗೆ
ಹೆಣ್ಮಕ್ಳೆಲ್ಲ ಚೆನ್ನಾಗಿ ಕಾಣಿಸ್ಬೇಕು.
ಇಲ್ಲ ಅಧ್ಯಕ್ಷರು ಮುಂದೆ ಬನ್ರಿ.
ಮುಂದೆ ಬಂದ್ರೆ ಅಧ್ಯಕ್ಷರು ಮಂಜುಳಮ್ಮನವರು.
ಹಲವಾರು ಈಗಾಗಲೇ ಒಂದು ಆರ್ನೂರು ಏಳ್ನೂರು ಜನಕ್ಕಿಂತ ಹೆಚ್ಚು ಬಂದಿದ್ದಾರೆ. ಇನ್ನು ಸಂಜೆವರೆಗೂ ಮೂರು ಗಂಟೆವರೆಗೂ ಪ್ರತಿಯೊಂದು ಗ್ರಾಮಗಳಿಂದ ಬರ್ತಾ ಇರ್ತಾರೆ.
ಸರ್, ಉಚಿತ ಆರೋಗ್ಯ ಶಿಬಿರ ಅಂದ್ರೆ ಬರೀ ಆರೋಗ್ಯ ತಪಾಸಣೆ ಮಾಡಿ ಕಳಿಸೋದೇ ಆಗ್ತದೆ. ಇದು ನೀವು ಶಸ್ತ್ರಚಿಕಿತ್ಸೆ ಕಂಡ್ಕೊಂಡಿದ್ದೀರಾ, ಯಾವ ರೀತಿ ಇದು?
ನೋಡಿ, ಇದು ಇದುವರೆಗೂ ನಾವು ಕೂಡ ಕಂಡು ಬಂದ ನಾವು ಕೂಡ ನೋಡಿರೋದಾದ್ರೆ ಪ್ರತಿಯೊಂದು ಆರೋಗ್ಯ ಶಿಬಿರಗಳಂತ ಕ್ಯಾಂಪ್ಗಳು ಮಾಡ್ತಾರೆ, ಆಯ್ತಾ? ಆ ಕ್ಯಾಂಪ್ಗಳು ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಆರೋಗ್ಯ ಚಿಕಿತ್ಸೆ ಕ್ಯಾಂಪ್ ಹೆಸರಲ್ಲಿ ಕ್ಯಾಂಪ್ ಮಾಡ್ತಾರೆ. ಅವ್ರಿಗೇನು ಸಮಸ್ಯೆಗಳಿದೆಯೋ ಅವನ್ನ ಆಸ್ಪತ್ರೆಗೆ ಇಂಥ ಆಸ್ಪತ್ರೆಗೆ ಹೋಗಿ ಅಂತ ಆಸ್ಪತ್ರೆಗೆ ಬನ್ನಿ ಅಂತಾರೆ. ಅಲ್ಲಿ ಹೋದ್ಮೇಲೆ ಎರಡು ಲಕ್ಷ ಮೂರು ಲಕ್ಷ ಐವತ್ತು ಸಾವಿರ ಟ್ರೀಟ್ಮೆಂಟ್ಗಳು ಇದಕ್ಕೆ ಇದಕ್ಕೆ ಇಷ್ಟಿಷ್ಟು ಆಗುತ್ತೆ ಅಂತ ಹೇಳ್ಬಿಟ್ಟು ಚಾರ್ಜ್ ಮಾಡ್ತಾರೆ. ಅವ್ರು ಯಾರು ಉಚಿತವಾಗಿ ಮಾಡಲ್ಲ. ಸಪ್ತಗಿರಿ ಆಸ್ಪತ್ರೆಯವರು ಪ್ರತಿಯೊಂದು ಕೂಡ ಆಪ್ರೇಷನಿಂದ ಹಿಡಿದು ಪ್ರತಿಯೊಂದು ಉಚಿತವಾಗಿ ಮಾಡ್ತಾರೆ. ಯಾವುದೆಲ್ಲ ಸಣ್ಣ ಪುಟ್ಟ ಅವರ ಆಸ್ಪತ್ರೆಯಲ್ಲಿ ಯಾವುದಾದ್ರೂ ಒಂದು ಎರಡು ಸ್ಕ್ಯಾನಿಂಗ್ ಇರಲ್ಲ ಅಂಥದ್ದು ಹೊರಗಡೆ ಹೋಗಿ ಮಾಡಿಸ್ಕೊಂಬರ್ಬೇಕು. ಅಂಥದ್ದೇನಿದ್ರೆ ಅವ್ರು ಹೊರಗಡೆ ಹೋಗಿ ಮಾಡಿಸ್ಕೊಂಬರ್ಬೇಕಾಗತ್ತೆ, ಅದೊಂದು ಇರುತ್ತೆ. ಎರಡನೇದು, ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇರಲ್ಲ, ಯಾರಿಗೆ ಆಧಾರ್ ಕಾರ್ಡ್ ಇರಲ್ಲ, ಹೊರಗಡೆ ಅವರು ಯಾರು ಬಂದಿದ್ರೆ ಅಂಥವ್ರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಇಲ್ದಿರ ಇದ್ರೆ ಕೂಡ ಅವ್ರಿಗೂ ಉಚಿತವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಅವ್ರಿಗೂ ಆಪ್ರೇಷನ್ ಆಗಿರ್ಬೋದು, I C ಆಗಿರ್ಬೋದು, ಎಲ್ಲ ಕೂಡ ಫ್ರೀ ಕೊಡ್ತಾರೆ. ಆದರೆ ಮೆಡಿಷನ್ಗೆ ಏನು ಇದೆಯೋ ಅದು ಅದನ್ನು ಅವರು ಚಾರ್ಜ್ ಕಟ್ಕೊಬೇಕಾಗತ್ತೆ.
ಅದೇ B B P L card, Ayushman Bharat card ಯಾವುದೆಲ್ಲ ಇದೆಯೋ ಸರ್ಕಾರದ ಬರುತ್ತೆ ಯೋಜನೆಗಳು ಯಾವುದೇ ಇದ್ರೂ ಕೂಡ ಉಚಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ಮಾಡೋಂಥ ಕೆಲಸ ಸಪ್ತಗಿರಿ ಆಸ್ಪತ್ರೆ ಅವರು ಮಾಡ್ತಾ ಇದ್ದಾರೆ. ತುಂಬ ಮಾಲೂರು ತಾಲೂಕು ಜನಕ್ಕೆ ಕೂಡ ಅನುಕೂಲ ಆಗ್ತಾಯಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ಇವತ್ತು ಏನು ಈ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಮಾಡ್ತಾ ಇದೀವೋ, ಇದೇ ರೀತಿ ಪ್ರತಿಯೊಂದು ಭಾನುವಾರ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲೂ ಕೂಡ ಎರಡು ದಿವಸಕ್ಕೆ ಮುಂಚೆ ತಿಳಿಸಿ ಕ್ಯಾಂಪ್ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ನಾವು ನಮ್ಮ ಪಕ್ಷದ ಅಧ್ಯಕ್ಷರು, ಮುಖಂಡರುಗಳು, ಆ ಗ್ರಾಮ ಪಂಚಾಯತಿಯ ನಮ್ಮ ಮುಖಂಡರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.